ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಸಹಕಾರದಿಂದ ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಎ ಪಿ ಎಂ ಸಿ ಹತ್ತಿರ ಇರುವ ಬ್ರಿಡ್ಜ್ ಬಳಿಯ ರಸ್ತೆಗಳ ಅಭಿವೃದ್ಧಿಯೊಂದಿಗೆ ವೃತ್ತಾಕಾರದ ಪಾರ್ಕ್ ನಿರ್ಮಾಣ, ನಗರಸಭೆ ಸದಸ್ಯ ಫೈರೋಜ್. ಬೆಂಗಳೂರಿನಿಂದ ಕೋಲಾರ ಪ್ರವೇಶ ಮಾಡುವ ಕೋಲಾರ ನಗರದ ಎ ಪಿ ಎಂ ಸಿ ಹತ್ತಿರ ಇರುವ ಬ್ರಿಡ್ಜ್ ಬಳಿಯ ರಸ್ತೆಗಳ ಅಭಿವೃದ್ಧಿಯೊಂದಿಗೆ ವೃತ್ತಾಕಾರದ ಪಾರ್ಕ್ ಅನ್ನು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಮಾಡಲಾಗುವುದೆಂದು ನಗರಸಭೆ ಸದಸ್ಯ ಫೈರೋಜ್ ತಿಳಿಸಿದರು. ಇತ್ತೀಚೆಗೆ ಬಿದ್ದ ಮಳೆಯಿಂದ ರಸ್ತೆಗಳು ಹಾಳಾಗಿ ಹಳ್ಳಗಳು ಬಿದ್ದು ನೀರು ತುಂಬಿ ವಾಹನ ಸಂಚಾರಕ್ಕೆ ತೊಂದರೆಯಾಗಿತ್ತು. ಮಾಧ್ಯಮಗಳ ವರದಿ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿದ ಅವರು ಹಳ್ಳಗಳಿಗೆ ಜಲ್ಲಿ ತುಂಬಿ ತಾತ್ಕಾಲಿಕವಾಗಿ ವಾಹನ ಸಂಚಾರಕ್ಕೆ ಹಾಗೂ ನೀರು ಹರಿದು ಹೋಗಲು ಅನುವು ಮಾಡಿಕೊಟ್ಟರು. ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ನಗರಸಭೆ ಸದಸ್ಯ ಫೈರೋಜ್ ಮಾತನಾಡಿ, ಬೆಂಗಳೂರಿನಿಂದ ಕೋಲಾರ ಪ್ರವೇಶ ಮಾಡುವ ಈ ರಸ್ತೆಗಳಿಗೆ ಒಂದು ವಾರದಲ್ಲಿ ರಸ್ತೆಗಳನ್ನು ಎತ್ತರ ಮಾಡಿ ಡಾಂಬರೀಕರಣ ಮಾಡಲಾಗುವುದು ಹಾಗೂ ಎರಡೂ ಕಡೆ ನೀರು ಹರಿದು ಹೋಗಲು ವ್ಯವಸ್ಥೆ ಮಾಡಲಾಗುವುದೆಂದು ಹೇಳಿದರು. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹ್ಮದ್, ಶಾಸಕರಾದ ಕೊತ್ತೂರು ಮಂಜುನಾಥ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ಅವರು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಅವರೊಂದಿಗೆ ಚರ್ಚಿಸಿ ಪ್ರಾಧಿಕಾರದ ಸಹಕಾರ ಪಡೆದು ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿಯೊಂದಿಗೆ ವೃತ್ತಾಕಾರದ ಪಾರ್ಕ್ ಮಾಡಲಾಗುವುದೆಂದು ವಿವರಿಸಿದರು. ನೂತನವಾಗಿ ನಿರ್ಮಾಣ ಮಾಡುವ ವೃತ್ತಕ್ಕೆ ಮೌಲಾನಾ ಅಬು ಕಲಾಂ ಆಜಾದ್ ಅವರ ಹೆಸರು ಇಡಲು ನಗರಸಭೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
बोला
बोलो
बोला।
फैरोज भाई कराला कि हम यहाँ दो दिन से इधर बार चैम्बर का पानी ये हो गया था, पाइप डाला को ये पूरा फ्लश करा को दिए फैरोज भाई।
हाँ। क्यों वो बारिश के टाइम फुल पानी भर गया था।
हाँ।
कौन भी है नहीं तो मैं अब यहाँ कौन करे काम?
फैरोज भाई।
हाँ, बोलो सर।
बहुत पानी फुल आ गया था बारिश होने से।
हाँ।
ये बाद में फैरोज भाई आगो पूरा रेडी करे।
हाँ।
पानी गए सगा सहूलत करे अपने लिए।
हाँ, क्या क्या तकलीफ थी तुम्हारे इधर यहाँ?
रोज आना जाना आना को आना जाना तकलीफ थी।
हाँ। हाँ। तो सर
जड़ा फुल पूरा फ्लश करी आपको।
हाँ।
पूरा बरोबर है।
हाँ, पानी पास था।
फैरोज भाई।
ಇದು ಬೈಪಾಸ್ ರಸ್ತೆ ಬ್ಯಾಂಗ್ಳೂರಿಂದ ಬರುವ ಕೋಲಾರ್ಗೆ ಹೋಗುವ ಮುಖ್ಯ ರಸ್ತೆ ಆಗಿದೆ ಇದು. ಇದು ಸುಮಾರು ದಿನಗಳಿಂದ ಹಳ್ಳಗಳು ಬಿದ್ದು ಜಾಸ್ತಿ ನೀರು ಮಳೆಯ ಕಾರಣ ರೋಡೆಲ್ಲ ಹಾಳಾಗಿತ್ತು.
ರೋಡ್ ರೋಡ್ ಎಲ್ಲ ಹಾಳಾಗಿತ್ತು. ಮೊನ್ನೆ ಶಾಸಕರ ಮ- ಶಾಸಕರಿಗೆ ಮನವಿ ಮಾಡ್ಕೊಂಡಾಗ ಅವರು ಎರಡು ಮೂರು ದಿನದಿಂದ ಪೈಪು ನೀರು ನಿಂತಿದ್ದು, ಎಲ್ಲ ನೀರು ಏನು ನಿಂತಿತ್ತು, ಆ ನೀರು ಹೋಗೋ ವ್ಯವಸ್ಥೆಯನ್ನು ಮಾಡಿಕೊಟ್ರು ಮೊನ್ನೆ ಶಾಸಕರು. ಮತ್ತು ಇವತ್ತು ವೆಟ್ ಮಿಕ್ಸನ್ನು ಕಟ್ಸಿದ್ದಾರೆ. ವೆಟ್ ಮಿಕ್ಸ್ ಎಲ್ಲ ಹಳ್ಳಗಳನ್ನು ನೀವು ನೋಡ್ಬೋದು, ಎಲ್ಲ ಹಳ್ಳಗಳೆಲ್ಲ ಎಲ್ಲ ಕ್ಲಿಯರ್ ಮಾಡಿದ್ದೀವಿ. ನೆಕ್ಸ್ಟ್ ಒಂದು ಏಯ್ಟ್ ಡೇಸಲ್ಲಿ ತಾರು ಹಾಕಿಸ್ತೀವಿ. ಮತ್ತು ಈ ಏನು ಸರ್ಕಲ್ ಇದೆ, ಇದು ಬೈಪಾಸ್ ಮುಖ್ಯ ರಸ್ತೆ, ಏನು ಕೋಲಾರಿಗೆ ಹೋಗುವ ಮುಖ್ಯ ಮುಖ್ಯ ರಸ್ತೆ ಇದೆ, ಇದನ್ನು ನ- ಮಾನ್ಯ ಮುಖ್ಯಮಂತ್ರಿಗಳ ರಾಜ್ಯಕ್ಕೆ ಕಾರ್ಯದರ್ಶಿಗಳಾದ ನಸೀರ್ ಸಾಹೇಬರು ಹಾಗೂ ನಮ್ಮ ನೆಚ್ಚಿನ ನಾಯಕ ನ- ನೆಚ್ಚಿನ ಶಾಸಕರು ಮಂಜಣ್ಣನವರು ಮತ್ತು ಅನಿಲಣ್ಣನವರು, ಇವರು ಮೂವರು ಸೇರಿ ಒಂದೂವರೆ ಕೋಟಿ ಹಣದ ಅನುದಾನವನ್ನು ಈ ಪಾರ್ಕ್ ಅಭಿವೃದ್ಧಿಗೆ ಅಂತ, ಈ ಏನು ಸರ್ಕಲ್ ಇದೆ, ಈ ಸರ್ಕಲ್ ಅಭಿವೃದ್ಧಿಗೆ ಅಂತ ಒಂದೂವರೆ ಕೋಟಿ ಹಣ ಹಾಕಿದ್ದಾರೆ. ಈ ಹಣದಲ್ಲಿ ಎಲ್ಲ ಪಾರ್ಕು ಮತ್ತೆ ರಸ್ತೆ ಹೈಟ್ ಮಾಡ್ತೀವಿ. ಹೈಟ್ ಮಾಡಿ ಎರಡು ಕಡೆ ನೀರು ಹೋಗುವ ಥರ ಮಾಡ್ತೀವಿ, ಮತ್ತೆ ಪಾರ್ಕ್ ಥರ ಮಾಡ್ತೀವಿ. ಪಾರ್ಕ್ ಮಾಡಿ ಎಲ್ಲ ರಸ್ತೆ ಇದು ಸರ್ಕಲನ್ನು ಅಭಿವೃದ್ಧಿ ಮಾಡ್ತೀವಿ. ಇದೇ ರೀ ಇದೇ ಮತ್ತೆ ಮತ್ತೆ ಈ ಸರ್ಕಲ್ಗೆ ನಮ್ಮ ಎಲ್ಲ ಇದು ಮೈನಾರಿಟಿ ವಾರ್ಡ್ ಇರೋದ್ರಿಂದ, ಈ ಕಡೆ ಎಲ್ಲ ಮ- ಮ- ಮುಖ್ಯವಾಗಿ ಮೈನಾರಿಟಿ ವಾರ್ಡ್ಸ್ ಇರೋದ್ರಿಂದ ಈ ಸರ್ಕಲನ್ನು ನಗರಸಭೆಯಲ್ಲಿ ರೆಸಲ್ಯೂಷನ್ ಮಾಡಲಾಗಿದೆ. ಏನಂತ ಹೇಳಿದ್ರೆ, ಹೆಸರು, ಸರ್ಕಲ್ ಹೆಸರು ರೆಸಲ್ಯೂಷನ್ ಮಾಡಿದ್ದೀವಿ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತ ಹೆಸರು ಕೂಡ ಇಟ್ಟಿದ್ದೀವಿ ಈ ಸರ್ಕಲ್ಗೆ. ಇದು ಇವತ್ತವರೆಗೂ ಕೋಲಾರದಲ್ಲಿ ಯಾರು ಮಾಡಿರಲಿಲ್ಲ. ಫಸ್ಟ್ ಟೈಮು ಫಸ್ಟ್ ಟೈಮ್ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿ, ಫಸ್ಟ್ ಮೀಟಿಂಗಲ್ಲಿ ಪಾಸ್ ಮಾಡಿ ರೆಸಲ್ಯೂಷನ್ ಎಲ್ಲ ಮಾಡಿದ್ದೀವಿ. ಮೌಲಾನಾ ಅಬು ಕಲಾಂ ಇವರು, ಮೌಲಾನಾ ಅಬು ಕಲಾಮು ಯಾಕೆ ಆ ಹೆಸರು ಇಟ್ಟಿದ್ದೀವಿ ಅಂದರೆ, ಫಸ್ಟ್ ಮುಸ್ಲಿಮ್ಸ್ ಅಲ್ಲಿ ಫಸ್ಟ್ ಎಜುಕೇಶನ್ ಮಿನಿಸ್ಟರ್ ಅವರು. ನಮ್ಮ ಈ ದೇಶಕ್ಕೆ ಫಸ್ಟ್ ಮುಖ್ಯ ಎಜುಕೇಶನ್ ಮಿನಿಸ್ಟರ್. ಅದೇ ಹೆಸರು ಇಡಬೇಕಂತ ಮೀಟಿಂಗ್ ಅಲ್ಲಿ ಫೋರ್ಸ್ ಮಾಡಿ, ಮೀಟಿಂಗ್ ನಮ್ಮ ನಗರಸಭೆ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಫೋರ್ಸ್ ಮಾಡಿ ಆ ಆ ಹೆಸರನ್ನು ಪ್ರಸ್ತಾಪ ಮಾಡಿ ಪ್ರ- ಮತ್ತೆ ಆ ಹೆಸರು ಪಾಸ್ ಆಗಿದೆ. ಪಾಸ್ ಆಗಿ ರೆಸಲ್ಯೂಷನ್ ಎಲ್ಲ ಆಗಿದೆ. ಆ ಹೆಸರು ಕೂಡ ಇಡ್ತೀವಿ. ಇದೇ ರೀತಿ ಈ ಸರ್ಕಲ್ ಏನಿದೆ, ಇದು ಕೋಲಾರ, ಬ್ಯಾಂಗ್ಳೂರಿಂದ ಕೋಲಾರಿಗೆ ಬರೋ ಬರೋದು ಮುಖ್ಯ ಸರ್ಕಲ್ ಆಗಿರೋದ್ರಿಂದ ಒಳ್ಳೆ ಒಂದು ಒಳ್ಳೆ ಸರ್ಕಲ್ ಆಗ್ಬೇಕಂತ ನಮ್ಮೆಲ್ಲರದ್ದು ಕನಸಿದೆ. ಈ ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಎಲ್ಲ ಅದು ಪ್ಲಾನ್ ಅಪ್ರೂವಲ್ ಬಂದಿದೆ. ಒನ್ ಒನ್ ಆರ್ ಟೂ ಮಂತ್ಸಲ್ಲಿ ಈ ಸರ್ಕಲ್ ಎಲ್ಲ ಅಭಿವೃದ್ಧಿ ಮಾಡ್ತೀವಿ ಸರ್.
ಸರ್, ಈ ರೋಡ್ ತುಂಬ ತೊಂದರೆ ಇದೆ. ಎಷ್ಟು ದಿನ, ಎಷ್ಟು ದಿವಸ?
ಸರ್, ರೋಡ್ ಈ ಏಯ್ಟ್ ಡೇಸಲ್ಲಿ ತಾರ್ ಹಾಕ್ತೀವಿ.
ಏಯ್ಟ್ ಡೇಸ್
ಏಯ್ಟ್ ಡೇಸಲ್ಲಿ, ಏಯ್ಟ್ ಮಳೆ ಇಲ್ಲ ಅಂದರೆ ಎಂಟರಿಂದ ಹತ್ತು ದಿನದಲ್ಲಿ ತಾರ್ ಹಾಕ್ತೀವಿ. ಈ- ಈಗ ಸದ್ಯಕ್ಕೆ ಓಡಾಡೋಕ್ಕೆ ಇದು ಮಾಡಿದ್ದೀವಿ, ಹಳ್ಳಗಳನ್ನು ಎಲ್ಲ ಮುಚ್ಚಿದ್ದೀವಿ.
ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇದೆಲ್ಲ ನಮ್ಮ ಶಾಸಕರ ಕಡೆಯಿಂದ ಆಗಿರೋದು, ಬೇರೆಯವ್ರು ಯಾರು ಮಾಡಿಲ್ಲ. ಶಾಸಕರು ಊರಲ್ಲಿಲ್ಲ, ಆಚೆ ಇದ್ರು ಫೋನ್ ಫೋನ್ ಮುಖಾಂತರ ಪದೇ ಪದೇ ಫಾಲೋ ಅಪ್ ಮಾಡಿ, ಈ ಥರ ಬ ಡೆವಲ ಈ ಥರ ಪ್ರಾಬ್ಲಮ್ಸ್ ಇದೆ, ಜಾಸ್ತಿ ಪ್ರಾಬ್ಲಮ್ ಇದೆ ಅಂತ ಪದೇ ಪದೇ ಫೋನ್ ಮಾಡಿ, ಮೂರ್ನಾಲ್ಕು ಮೂರ್ನಾಲ್ಕು ಸರಿ ಫೋನ್ ಮಾಡಿ ಮ- ಶಾಸಕರು ಮಂಜಣ್ಣ.
ಹಾಂ ಹಾಂ.